ಮುಂದೆ ಬಾರಪ್ಪ, ಮುಂದೆ ಬಂದು ವಿಡಿಯೋ ಮಾಡಪ್ಪ. ಇಲ್ಲೂ ಲೈವಲ್ಲಿ ನಡೀತಾ ಇದೆ. ಸರಿಯಾಗಿ ವಿಡಿಯೋ ಮಾಡಕ್ಕೂ ಬರೋದಿಲ್ಲ ನಿಮ್ಗೆ, ನಾಟಕ ಆಡ್ತೀರಾ ಪೊಲೀಸ್ ಅರ್ಧ. ಅದು ವಿಡಿಯೋನೇ ತೆಗೀದಿಲ್ಲ, ಕ್ಯಾಮ್ರಾನೇ ಆ ಕಡೆಗಿದೆ. ಏನ್ ಅದು ಏನ್ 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 ಜವಾಬ್ದಾರಿ ಆತಂದು? ಏನ್ ಪೊಲೀಸ್ ಆತ? ಆ ಪೊಲೀಸ್ಗೆ ಇನ್ನೂ ವಿಡಿಯೋ ಮಾಡೋದು ಕಲ್ಸಿಲ್ಲ ನೀವು.
ನೀವು FIR ಮಾಡ್ಬೇಕು ಈಗ ಇವ್ರ ಮೇಲೆ.
FIR ಮಾಡ್ಬೇಕು, ಇಲ್ಲ ಅಂದ್ರೆ ನಿಮ್ಮ ಮೇಲೆ ಕಂಪ್ಲೇಂಟ್ ಆಗುತ್ತೆ.
ಆಯ್ತು ಮಾಡ ಬಿಡಿ.
ಏನ್ ಮಾಡೋಣ ಬಿಡಿ, ಏನ್ ಹಂಗ ಮಾಡೋಣ ಬಿಡಿ ಅನ್ನೋದು.
ಯಾವಾಗ
ಮಾಡ್ರಿ ಬೇಗ, ಎಷ್ಟೊತ್ತು ಮಾಡ್ಬೇಕು?
ಯಾವಾಗ ಮಾಡ್ತೀರಪ್ಪ?
ಏನ್ ನಮ್ಗೇನೋ ಧಮಕಿ ಹಾಕ್ತೀರಾ? ಏನ್ ಮಾಡೋಣ ಬಿಡಿ, ಏನ್ ಮಾಡೋಣ ಬಿಡಿ, ನಮ್ ಇದಾ ನಿಮ್ ಜವಾಬ್ದಾರಿ ಅದು.
ಮಾಡ್ಬೇಕು ಈಗಲೇ, ಈಗಲೇ ಈಗಲೇ ಆಕ್ಷನ್ ಹಾಕ್ಬೇಕು.
ಆಯ್ತು ಸರ್ ಮಾಡ್ತೀವಿ ಅನ್ಬೇಕು, ಏನ್ ಮಾಡೋಣ ಬಿಡಿ ಅನ್ನೋದು. ಆಯ್ತು ನೀವು ಕೊಟ್ಟಿದ್ದೀರಾ, ನಮ್ ಕರ್ತವ್ಯ ನಾವು ಮಾಡ್ತೀವಿ ಅನ್ಬೇಕು. ಮಾಡೋಣ ಬಿಡಿ ಅನ್ನೋದಕ್ಕೆ ನಮ್ ಹೇಳ್ತಾ ಇದೀವಾ, ಕಾಲು ಬೀಳ್ತಾ ಇದೀವಾ? ಹೇ ಬರ ಈ ಕಡೆ ತೆಗಿಯಪ್ಪ ಅದನ್ನ ಬಿಡಿಯ. ಪಾಪ ಆದರ್ಶ್ಗೆ ವಿಡಿಯೋ ಮಾಡ್ತಾ ಇಲ್ಲ ಅಂದ್ರೆ ಕಷ್ಟ ಆಗ್ಬಿಡುತ್ತೆ. ನಮ್ದೆಲ್ಲ ರೆಕಾರ್ಡ್ ಆಗ್ತಾ ಇಲ್ವಾ ಲೈವ್?
ನಾವೇ ಕೊಡ್ತೀವಿ ವಿಡಿಯೋ.
ಆಯ್ತು, ಏನು ಹೇಳಿ ಸರ್, ಒಳ್ಳೆ ಕತೆ.
ಏನ್ ಹೇಳಿ ತೆಗಿಸ್ರಿ ಅವನ್ನ, ಯಾವನ ಮೇಲೆ ಆಕ್ಷನ್ ತಗೊಳ್ರಿ, ಗೊತ್ತಾಗಲ್ವ?
ಏನು ಕೂಗಾಡ್ದು, ಸಮಾಧಾನ ಮಾಡ್ಕೊಳ್ಳಿ.
ಏನ್ ಸಮಾಧಾನ ಮಾಡ್ಕೊಳ್ಳೋದು? ಏನ್ ಸಮಾಧಾನ ಮಾಡ್ಕೋಬೇಕು ನಿಮ್ಗೆ?
ಒಳ್ಳೆ ಕತೆ. ಏನಕ್ಕೆ ಸಡನ್ ಆಗಿ
ಅತ್ಯಾಚಾರ ಆಗ್ತಾ ಇದೆ, ರೇಪ್ ಆಗ್ತಾ ಇದೆ ಅಂದ್ರೆ ಆದ್ಮೇಲೆ ಕಂಪ್ಲೇಂಟ್ ಕೊಡಿ. ಏನ್ ಕೊಡೋದು? ನಿಮ್ ಕಣ್ ಮುಂದೆ ಕಂಡಿಡ್ತೀರ ಅವಾಗ.
ಎಲ್ಲ?
ಇಷ್ಟೊತ್ತಿಗೆ ಕಂಪ್ಲೇಂಟ್ ತೆಗೆದುಕೊಳ್ಳೋ ಅಗತ್ಯನೇ ಇರಲಿಲ್ಲ ನೀವು.
ಏನು ತೊತ್ತಲ
ಈಗ ಆಯ್ತು ಬಿಡಿ, ಕಂಪ್ಲೇಂಟ್ ಎಲ್ಲ
ಸುವಮೋಟೋ ಇಲ್ವಾ?
ಕೆಲಸ ಮಾಡ್ತಿದ್ದೀರಾ? ಯಾವ ನಿಮ್ದು?
ಇದು
ಕರ್ನಾಟಕದಲ್ಲಿ ಹುಟ್ಟು ಬೆಳೆದಿದ್ದೀರಾ? ಯಾವ ಕೋಟ ರೀ ನಿಮ್ದು? 1-1.5 ಕೋಟಿಗೆಲ್ಲ ದುಡ್ಡು ಕೊಟ್ಟು ಇಡಿಯಟ್ಗಳೆಲ್ಲ ಇವತ್ತು ನಮ್ಮ ಎಸ್ಐಗಳಾಗ್ಬಿಟ್ಟು ದೇಶನ ಅಡ ಇಟ್ಬಿಟ್ಟಿದ್ದಾರೆ ಲೋಫರ್ಗಳಿಗೆ, ಲುಚ್ಚಾಗಳಿಗೆ. ನಿನ್ನೆ ತಾನೇ ಒಬ್ಬ ಅರೆಸ್ಟ್ ಆಗಿದ್ದಾನೆ ಗೊತ್ತಲ್ವ? ಸ್ಟೇಟ್ಗೆ ಫಸ್ಟ್ ಅಂತೆ ಅವನು ಇಡಿಯಟ್. ಅವರಪ್ಪ ಯಾವ್ದೋ ರಾಜಕಾರಣಿನಂತೆ, ರಾಜಕಾರಣಿ ಮಗ ಬೇರೆ ಅವನು.
ಆಯ್ತು, ಅವ್ರ ಹತ್ರ ಹೋಗಿ ಕೇಳ್ಕೊಳ್ಳಿ ಇಲ್ಲಿ.
ನಿಮ್ಗೆಲ್ಲ ಕಾಕಿ ಬಟ್ಟೆಗೆ ಗೌರವ ಕೊಡ್ಬೇಕು.
ನಾವು ಆ ತರದವ್ರು ಅಲ್ಲ ಅಂದ್ರೆ ನೀವು ಈ ಕೆಲಸ ಮಾಡ್ಬೇಕು ಇಮಿಡಿಯೇಟ್ ಆಗಿ.
ಆ ಪಾಪ ಅವ್ರ ಮಧುಕರ್ ಶೆಟ್ಟಿ ಅಂತ ಒಬ್ರು ಇದ್ರು, ಅವ್ನು MLA ಆಫೀಸ್ಗೆ ನುಗ್ಗಿ ಶಾಸಕರ ಭವನಕ್ಕೆ ಎಳ್ಕೊಂಡು ಬಂದಿದ್ರು, ಅವನ ಜೈಲ್ಗೆ ಹಾಕಿದ್ರು. ಅದಿರು ಪೊಲೀಸು. ನಾವೆಲ್ಲ ನೀವು ನಿಮ್ ಡಿಪಾರ್ಟ್ಮೆಂಟ್ ಅವ್ರು ಕೂಡ ಅವ್ರ ಮಾನ ಮರ್ಯಾದೆ ಗೌರವ ಕೊಡ್ಲಿಲ್ಲ ಸತ್ತಾಗ. ಅದೇ ಶಾಸಕರ ಭವನದಲ್ಲಿ ನಾವು ಸಭೆ ಮಾಡಿದ್ವಿ ಮಧುಕರ್ ಶೆಟ್ಟಿಗೆ. ನೀವೇನ್ರಿ ಇವ್ರೆ, ನೀವ್ಯಾರು ಪಬ್ಲಿಕ್ಕಾ? ಮತ್ತೆ ಅದೇ ಪೊಲೀಸರು ನಮ್ಮ ಅವ್ರ ಪರವಾಗಿ ಏನೋ ವಕಾಲತ್ ಮಾಡ್ತಾ ಇದ್ರಿ, ಮಾತಾಡ್ಬೇಡಿ ಅಂತ ಏನೋ ಹೇಳ್ತಾ ಇದ್ರಲ್ಲ ಅವ್ರಿಗೆ.
ಇಲ್ಲ ಇಲ್ಲ ಇಲ್ಲ,
ಏನೋ ಅವ್ರ ಬಾಸಿದ್ದಂಗಿದ್ದೀರಾ ನೀವು? ಇಲ್ಲ ಇಂಟೆಲಿಜೆನ್ಸಾ
ನಾವು ಪಬ್ಲಿಕ್.
ಹೇಳಿ ಸರ್ ಅವ್ರಿಗೆ, ಮತ್ತೆ ನಿಮ್ಮ ಅನುಕೂಲಕ್ಕೆ ನಾವು ಮಾಡ್ತಾ ಇರೋದು.
ನೀವು? ನಾವು ಮಾಡ್ತಿರೋ ಕರೆಕ್ಟ್ ಆಗಿದೆ ಅಲ್ವಾ?
ಆಯ್ತು ಆಯ್ತು ಆಯ್ತು, ನೀವು ಅವರು ಹೇಳ್ತಿದಾರೆ, ನೀವು ಮಾತಾಡ್ತಿದ್ದೀರಿ.
ನಾವ್ ಹೇಳ್ತಿರೋ ತಪ್ಪೇನಾರು ಇದೆಯಾ ಸರ್? ಅಲ್ಲ, ನಾವ್ ಹೇಳ್ತಿರೋ ತಪ್ಪಿದೆಯಾ ಸರ್? ನಾವ್ ಹೇಳ್ತಿರೋ ತಪ್ಪೇನಾರು ಇದೆಯಾ ಸರ್?
ಅಲ್ಲಲ್ಲ, ಆಯ್ತು, ಈಗ
ಮುಂದೆ ಬಾರಪ್ಪ, ಮುಂದೆ ಬಂದು ವಿಡಿಯೋ ಮಾಡಪ್ಪ. ಇಲ್ಲೂ ಲೈವಲ್ಲಿ ನಡೀತಾ ಇದೆ. ಸರಿಯಾಗಿ ವಿಡಿಯೋ ಮಾಡಕ್ಕೂ ಬರೋದಿಲ್ಲ ನಿಮ್ಗೆ, ನಾಟಕ ಆಡ್ತೀರಾ ಪೊಲೀಸ್ ಅರ್ಧ. ಅದು ವಿಡಿಯೋನೇ ತೆಗೀದಿಲ್ಲ, ಕ್ಯಾಮ್ರಾನೇ ಆ ಕಡೆಗಿದೆ. ಏನ್ ಅದು ಏನ್ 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 ಜವಾಬ್ದಾರಿ ಆತಂದು? ಏನ್ ಪೊಲೀಸ್ ಆತ? ಆ ಪೊಲೀಸ್ಗೆ ಇನ್ನೂ ವಿಡಿಯೋ ಮಾಡೋದು ಕಲ್ಸಿಲ್ಲ ನೀವು.
ನೀವು FIR ಮಾಡ್ಬೇಕು ಈಗ ಇವ್ರ ಮೇಲೆ.
FIR ಮಾಡ್ಬೇಕು, ಇಲ್ಲ ಅಂದ್ರೆ ನಿಮ್ಮ ಮೇಲೆ ಕಂಪ್ಲೇಂಟ್ ಆಗುತ್ತೆ.
ಆಯ್ತು ಮಾಡ ಬಿಡಿ.
ಏನ್ ಮಾಡೋಣ ಬಿಡಿ, ಏನ್ ಹಂಗ ಮಾಡೋಣ ಬಿಡಿ ಅನ್ನೋದು.
ಯಾವಾಗ
ಮಾಡ್ರಿ ಬೇಗ, ಎಷ್ಟೊತ್ತು ಮಾಡ್ಬೇಕು?
ಯಾವಾಗ ಮಾಡ್ತೀರಪ್ಪ?
ಏನ್ ನಮ್ಗೇನೋ ಧಮಕಿ ಹಾಕ್ತೀರಾ? ಏನ್ ಮಾಡೋಣ ಬಿಡಿ, ಏನ್ ಮಾಡೋಣ ಬಿಡಿ, ನಮ್ ಇದಾ ನಿಮ್ ಜವಾಬ್ದಾರಿ ಅದು.
ಮಾಡ್ಬೇಕು ಈಗಲೇ, ಈಗಲೇ ಈಗಲೇ ಆಕ್ಷನ್ ಹಾಕ್ಬೇಕು.
ಆಯ್ತು ಸರ್ ಮಾಡ್ತೀವಿ ಅನ್ಬೇಕು, ಏನ್ ಮಾಡೋಣ ಬಿಡಿ ಅನ್ನೋದು. ಆಯ್ತು ನೀವು ಕೊಟ್ಟಿದ್ದೀರಾ, ನಮ್ ಕರ್ತವ್ಯ ನಾವು ಮಾಡ್ತೀವಿ ಅನ್ಬೇಕು. ಮಾಡೋಣ ಬಿಡಿ ಅನ್ನೋದಕ್ಕೆ ನಮ್ ಹೇಳ್ತಾ ಇದೀವಾ, ಕಾಲು ಬೀಳ್ತಾ ಇದೀವಾ? ಹೇ ಬರ ಈ ಕಡೆ ತೆಗಿಯಪ್ಪ ಅದನ್ನ ಬಿಡಿಯ. ಪಾಪ ಆದರ್ಶ್ಗೆ ವಿಡಿಯೋ ಮಾಡ್ತಾ ಇಲ್ಲ ಅಂದ್ರೆ ಕಷ್ಟ ಆಗ್ಬಿಡುತ್ತೆ. ನಮ್ದೆಲ್ಲ ರೆಕಾರ್ಡ್ ಆಗ್ತಾ ಇಲ್ವಾ ಲೈವ್?
ನಾವೇ ಕೊಡ್ತೀವಿ ವಿಡಿಯೋ.
ಆಯ್ತು, ಏನು ಹೇಳಿ ಸರ್, ಒಳ್ಳೆ ಕತೆ.
ಏನ್ ಹೇಳಿ ತೆಗಿಸ್ರಿ ಅವನ್ನ, ಯಾವನ ಮೇಲೆ ಆಕ್ಷನ್ ತಗೊಳ್ರಿ, ಗೊತ್ತಾಗಲ್ವ?
ಏನು ಕೂಗಾಡ್ದು, ಸಮಾಧಾನ ಮಾಡ್ಕೊಳ್ಳಿ.
ಏನ್ ಸಮಾಧಾನ ಮಾಡ್ಕೊಳ್ಳೋದು? ಏನ್ ಸಮಾಧಾನ ಮಾಡ್ಕೋಬೇಕು ನಿಮ್ಗೆ?
ಒಳ್ಳೆ ಕತೆ. ಏನಕ್ಕೆ ಸಡನ್ ಆಗಿ
ಅತ್ಯಾಚಾರ ಆಗ್ತಾ ಇದೆ, ರೇಪ್ ಆಗ್ತಾ ಇದೆ ಅಂದ್ರೆ ಆದ್ಮೇಲೆ ಕಂಪ್ಲೇಂಟ್ ಕೊಡಿ. ಏನ್ ಕೊಡೋದು? ನಿಮ್ ಕಣ್ ಮುಂದೆ ಕಂಡಿಡ್ತೀರ ಅವಾಗ.
ಎಲ್ಲ?
ಇಷ್ಟೊತ್ತಿಗೆ ಕಂಪ್ಲೇಂಟ್ ತೆಗೆದುಕೊಳ್ಳೋ ಅಗತ್ಯನೇ ಇರಲಿಲ್ಲ ನೀವು.
ಏನು ಗೊತ್ತುಗಳ ಕೆಲಸ ಮಾಡ್ತಿದ್ದೀರಾ?
ಈಗ ಆಯ್ತು ಬಿಡಿ, ಕ್ರಮ ತಗೊಳ್ಳೋಣ.
ಯಾವ ನಿಮ್ದು?
ಇದು
ಕರ್ನಾಟಕದಲ್ಲೇ ಹುಟ್ಟು ಬೆಳೆದಿದ್ದೀರಾ? ಯಾವ ಕೋಟಾರಿ ನಿಮ್ದು? 1-1.5 ಕೋಟಿಗೆಲ್ಲ ದುಡ್ಡು ಕೊಟ್ಟು ಇಡಿಯಟ್ಗಳೆಲ್ಲ ಇವತ್ತು ನಮ್ಮ ಎಸ್ಐಗಳಾಗ್ಬಿಟ್ಟು ದೇಶನ ಅಡ ಇಟ್ಬಿಟ್ಟಿದ್ದಾರೆ ಲೋಫರ್ಗಳಿಗೆ, ಲುಚ್ಚಾಗಳಿಗೆ. ನಿನ್ನೆ ತಾನೇ ಒಬ್ಬ ಅರೆಸ್ಟ್ ಆಗಿದ್ದಾನೆ ಗೊತ್ತಲ್ಲ, ಸ್ಟೇಟ್ಗೆ ಫಸ್ಟ್ ಅಂತೆ ಅವನು ಇಡಿಯಟ್. ಅವರಪ್ಪ ಯಾವ್ದೋ ರಾಜಕಾರಣಿನಂತೆ, ರಾಜಕಾರಣಿ ಮಗ ಬೇರೆ ಅವನು.
ಆಯ್ತು, ಅವ್ರ ಹತ್ರ ಹೋಗಿ ಕೇಳ್ಕೊಳ್ಳಿ ಹಿಂಗೆ.
ನಿಮ್ಗೆಲ್ಲ ಕಾಕಿ ಬಟ್ಟೆಗೆ ಗೌರವ ಕೊಡ್ಬೇಕು.
ನಾವು ಆ ತರದವ್ರು ಅಲ್ಲ ಅಂದ್ರೆ ನೀವು ಈ ಕೆಲಸ ಮಾಡ್ಬೇಕು ಇಮಿಡಿಯೇಟ್ ಆಗಿ.
ಆ ಪಾಪ ಅವ್ರ ಮಧುಕರ್ ಶೆಟ್ಟಿ ಅಂತ ಒಬ್ರು ಇದ್ರು, ಅವ್ನು MLA ಆಫೀಸ್ಗೆ ನುಗ್ಗಿ ಶಾಸಕರ ಭವನಕ್ಕೆ ಎಳ್ಕೊಂಡು ಬಂದಿದ್ರು, ಅವನ ಜೈಲ್ಗೆ ಹಾಕಿದ್ರು. ಅದಿರಿ ಪೊಲೀಸು. ನಾವೆಲ್ಲ ನೀವು ನಿಮ್ ಡಿಪಾರ್ಟ್ಮೆಂಟ್ ಅವ್ರು ಕೂಡ ಅವ್ರ ಮಾನ ಮರ್ಯಾದೆ ಗೌರವ ಕೊಡ್ಲಿಲ್ಲ ಸತ್ತಾಗ. ಅದೇ ಶಾಸಕರ ಭವನದಲ್ಲಿ ನಾವು ಸಭೆ ಮಾಡಿದ್ವಿ ಮಧುಕರ್ ಶೆಟ್ಟಿಗೆ. ನೀವೇನ್ರಿ ಇವ್ರೆ, ನೀವ್ಯಾರು ಪಬ್ಲಿಕ್ಕಾ? ಮತ್ತೆ ಅದೇ ಪೊಲೀಸರು ನಮ್ಮ ಅವ್ರ ಪರವಾಗಿ ಏನೋ ವಕಾಲತ್ ಮಾಡ್ತಾ ಇದ್ರಿ, ಮಾತಾಡ್ಬೇಡಿ ಅಂತ ಏನೋ ಹೇಳ್ತಾ ಇದ್ರಲ್ಲ ಅವ್ರಿಗೆ, ಏನೋ ಅವ್ರ ಬಾಸಿದ್ದಂಗಿದ್ದೀರಾ ನೀವು?
ಇಲ್ಲ ಇಲ್ಲ ಇಲ್ಲ, ನಾವು
ಇಲ್ಲ ಇಂಟೆಲಿಜೆನ್ಸಾ
ನಾವು ಪಬ್ಲಿಕ್.
ಹೇಳಿ ಸರ್ ಅವ್ರಿಗೆ, ಮತ್ತೆ ನಿಮ್ಮ ಅನುಕೂಲಕ್ಕೆ ನಾವು ಮಾಡ್ತಾ ಇರೋದು.
ನೀವು? ನಾವು ಮಾಡ್ತಿರೋ ಕರೆಕ್ಟ್ ಆಗಿದೆ ಅಲ್ವಾ?
ಆಯ್ತು ಆಯ್ತು ಆಯ್ತು, ನೀವು ಅವರು ಹೇಳ್ತಿದಾರೆ, ನೀವು ಮಾತಾಡ್ತಿದ್ದೀರಿ.
ನಾವ್ ಹೇಳ್ತಿರೋ ತಪ್ಪೇನಾರು ಇದೆಯಾ ಸರ್? ಅಲ್ಲ, ನಾವ್ ಹೇಳ್ತಿರೋದು ತಪ್ಪಿದೆಯಾ ಸರ್? ನಾವ್ ಹೇಳ್ತಿರೋ ತಪ್ಪೇನಾರು ಇದೆಯಾ ಸರ್?
ಅಲ್ಲಲ್ಲ, ಆಯ್ತು ಈಗ ಮಾತು.